ಒಳ್ಳೆ ಫೋಟೋ ಶೂಟು. ಹೇಯ್, ಏನೋ ಬಾಳೆಹಣ್ಣು ತಗೋತೀರೇನೋ? ತಗೊಳ್ರ ಹೋಲಿ. ಕಾರಲ್ಲವೇ, ಕೋತಿಗೆ ಹಾಕೊಳಕ್ಕೆ ತಗೊಳ್ಳೋ.
ಕಾರಲ್ಲಿ ಕಾರಲ್ಲವ ಇಲ್ಲಿ ತಗೊಳ್ಳಿ.
ಹಾ.
ಬಿಟ್ಟಿದ್ದೀರಲ್ಲ ಎಷ್ಟು?
ಕಾರಲ್ಲಿ ನನಗೆ ಸಾಲಲ್ಲ.
ಎಷ್ಟಕ್ಕ?
ಅವ್ರಿಗೆ ಸಾಲ. ಎಷ್ಟು ಕೊಡ್ಲಿ ಹೇಳಿ?
ಎಷ್ಟಕ್ಕ ಅದು?
ಪಕ್ಕದಲ್ಲೇ.
ಲೋ ನೀವು ಬನ್ನಿ.
ಶರ್ಟ್ ಒಳಗಡೆ ಮಡಿಕೋ, ಶರ್ಟ್ ಒಳಗಡೆ ಮಡಿಕೋ, ಅದ್ ನೋಡಿಲ್ಲ ಇನ್ನೂ.
ತಗೋ ಮಚ್ಚ. ಯಾರ? ಏಯ್, ನೀನೇ ಮಾಡ್ತೀಯ?
ಒಂದ್ ಕೊಡು.
ಮಚ್ಚ, ನನ್ನ ಹತ್ರ ಅಂತೂ ಕೊಡ್ಬೇಡ, ಹೇಳ್ತಾನೆ.
ಆ ಶರ್ಟ್ ಒಳಗಡೆ ಮಡಿಕೋ ಈಗ.
ಇನ್ನೂ ಒಂದ್ ಬೇಕಾ? ಅಯ್ಯೋ ನೋಡು, ಇನ್ನೊಂದ್ ಬೇಕಂತೆ. ಪಾಪ ಹೊಟ್ಟೆ ಹಸ್ದು ಬಿಟ್ಟೈತೆ. ಏಯ್, ಮಗಿಗೂ ಕೊಡು, ನೀನು ಒಬ್ನೇ ತಿಂದ್ರೆ. ಬರ್ರೋ, ಬರ್ಲಿ ಬಾರೋ. ಏಯ್, ಕೊಡು ಕೊಡು ಕೊಡು. ಏಯ್, ಕೈಗೆ ಕೊಟ್ಟಿರಾಯ್ತಾಯ್ತು.
ಅದು ದೂರ ಹೋಗ್ಬಿಡಿದಲ್ಲ ಭಯ.
ಹೋಗ್ಲಿ ಬಾಯ್.
ಹುಷಾರು ಕೆಳಗಡೆ.
ಚುಮ್ಮರಿ ಇದೆ ನೋಡಿ, ಗೋಲಿ ಸೋಡಾ, ಸುಟ್ಟೆಕಾಯಿ, ಮಾವಿನಕಾಯಿ ಚುಮ್ಮರಿ.
ತಿಂತೀರೇನೋ? ಮೇಲುಕೋಟೆ. ಈ ಕಡೆಯಿಂದ ಹೋಗ್ಬೇಕು ಅನ್ಸುತ್ತೆ, ಎಲ್ಲ ಹಿಂಗೆ ಹೋಯ್ತವ್ರೆ. ಆ ಕಡೆ ಕೊಟ್ಟಿದ್ದೀರಾ?
ಎಲ್ಲೋದ್ರು ಇದೇ ಮಾಡ್ತೀರಲ್ಲ ನೀವು?
ಓಹೋ, ಒಳ್ಳೆ ಫೋಟೋ ಶೂಟು. ಹೇಯ್, ಏನಾರು ಕಾಣಿಸ್ತೈತಾ? ಮಳೆ ಬರ್ತಾ ಇದೆ. ಓ, ಅಲ್ವಾ ಮಚ್ಚ? ನಮ್ಗೆ ಐಡಿಯಾನೇ ಬರ್ಲಿವಲ್ಲ ಎಲ್ಲಿತ್ತು? ಹಾ, ಹೋಗ್ಬೇಕಾದ್ರೆ ಹಿಂಗೆ ಹೋಗೋಣ ಬಿಡು. ಎಂತ ಬ್ಯಾಗ್ ಗೀಗೆಲ್ಲ ಮಾಡ್ಕೊಂಡ್ರೆ ಚೆನ್ನಾಗಿದೆ. ಎಂತ ಬ್ಯಾಗ್ ನೋಡು ಮಚ್ಚ, ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು.
ಹತ್ಕೊಂಡ್ ಕೊಟ್ಬಿಡೋಣ.
ಹತ್ಕೊ ಕೊಡು.
ಯಾಕ ಮೇಲಕ್ಕೆ ಹತ್ಬಿಟ್ಟೆ ಮಚ್ಚ? ಇದು ಎಂತ ಮರ ಗೊತ್ತಾ? ಹಾ, ಮರ ಆಗ್ಬಿಟ್ಟೈತೆ ನೋಡು. ಇದೆಲ್ಲ ಅದೇ ಫುಲ್ಲು ಕಲ್ಲಲ್ಲೇ ಕಟ್ಬಿಟ್ಟವ್ರೆ. ಮಣ್ಣೆ ಹಾಕಿಲ್ಲ, ಬರೀ ಕಲ್ಲನ್ನೇ ಕೂರ್ಸಿ ಕೂರ್ಸಿ ಕಟ್ಬಿಟ್ಟವ್ರೆ. ಮೇಲುಕೋಟೆ ಅಯ್ಯಂಗಾರ್ ಪುಳಿಯೋಗರೆ ಫೇಮಸ್ಸು ಪುಳಿಯೋಗರೆ ಇಲ್ಲಿ. ಬರುವಾಗ ಹೋದ್ರಾಗಲ್ವಾ?
ಅಯ್ಯಂಗಾರ್ ಪುಳಿಯೋಗರೆ.
ಏನಿದೆ?
ಮಾಲ್ ಇದೆ.
ಓ, ಕಾಫಿ ಟೀ ಎಲ್ಲ ಅಂದ್ರೆ ಓಹೋ, ಏನೋ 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 ಅದ್ಭುತ ಕಣೋ. ಇಷ್ಟೊಂದು ಮೇಕ್ ಬಂದ್ಬಿಟ್ವ ನಾವು ಅಲೆಯ. ಏನೋ ಸೌಂಡ್ ಬತ್ತೈತೆ, ಏನೋ ಕುಯ್ತವ್ರೆ ಅನ್ಸ್ತದೆ.
ಮರ ಮರ
ಅಲ್ಲಿ ಅಲ್ಲಿ ಕುಯ್ತಿರೋದು ಇಲ್ಲಿ ಗಂಟೆ ಸೌಂಡ್ ಬತ್ತೈತೆ.
ಓ, ಅಲ್ಲಿ ಬಂದಿದ್ ಕೆರೆ ಅದೇ ತಾನೆ?
ಮಳೆ ಬತ್ತೈತೆ, ಹಂಗಾಗಿ ಸ್ವಲ್ಪ.
ಅದಲ್ಲ ಮಚ್ಚ, ರೋಡ್ ಇರೋದು ಇದಕ್ಕೆ ನೋಡು, ಈ ಕಡೆ ಅಲ್ಲ ಐತೆ ನೋಡು.
ಮಚ್ಚಾ ಮಚ್ಚಾ, ಓ ಈ ಕಡೆ ಬರ್ಬಾರ್ದಾಗಿತ್ತು, ನಾನು ಆ ಕಡೆ ಬರ್ಬೇಕಾಗಿತ್ತು. ಇಲ್ಲೆಲ್ಲ ಏನ್ ಮಾಡ್ತಿದ್ರು ಮಚ್ಚ? ಈ ತರ ಗುಹೆದಾರ ಕಟ್ಕೊಂಡ್ ಕಟ್ಕೊಂಡ್ ಇದ್ ಮಾಡೋರಲ್ಲ ಅವರು.
ಓ, ಅದು ಉಳ್ಕೊಳಕ್ಕೋಸ್ಕರ ಮಾಡಿರೋದು ಭಯ್ಯ.
ಹೌದಾ? ಇವನು ಗೊತ್ತು ಚೆನ್ನಾಗಿ.
ಯೋಗ ನರಸಿಂಹಸ್ವಾಮಿ ದೇವ.
ಓ ಬಂದೇ ಬಿಟ್ವಲ್ಲ. ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ.
ನೋಡಿ ಫ್ರೆಂಡ್ಸ್, ಮದುವೆ ಆಗಿ ದೇವಸ್ಥಾನದ ಹೆಸರೇ ಗೊತ್ತಿಲ್ಲ, ಅಲ್ಲಿ ಮದುವೆ ಆಗವ್ ನೀನು.
ಮರ್ತುಬಿಟ್ಟೆ, ಸುಮಾರು ವರ್ಷದಿಂದ ಆಯ್ತಲ್ವಾ ಅಂಡರ್ ಏಜು, ಗೊತ್ತಾಗಿಲ್ಲ. ಕೊನೆಗೂ ಬಂದ್ವಪ್ಪ ಇಲ್ಲಿಗೆ. ಮಳೆ ಬೇರೆ ಊದ್ಬಿಟ್ಟೈತೆ. ಓ ಎಲ್ಲ ವೈಟಿಂಗು, ಇಷ್ಟೊಂದು ಜನ ಅವ್ರೆ.
ಯಾರೋ ಕಡಲೆ ಮಿಠಾಯಿ ಕೊಟ್ಬಿಟ್ಟವ್ರೆ. ನೀನು ಹೇಳೋ ತಕ್ಷಣ ಅರ್ಥ ಮಾಡ್ಕೊಂಡಿದ್ದೆ.
ಅಲ್ಲಿ ನೋವು ಬರಲ್ವಾ? ಕಡಲೆ ಮಿಠಾಯಿ ತಿಂತೈತಲ್ಲ, ಅಲ್ಲಿ ನೋವು ಬರೋದಿಲ್ವಾ ಕೇಳು.
ಓ ಗಾಳಿ ನಲೆ ಕೊಟ್ಬಿಡೋಣ.
ಎಲ್ಲಿ ಒಂದ್ ಐದು ಕೊಡೋರು.
ಒಳಗಡೆ ಇರ್ಬೇಕು ನಾವು.
ಎಷ್ಟು ನೀಟಾಗಿ ಸುಲಿತದ ನೋಡಿ.
ಇಲ್ಲಿ ಇನ್ನೊಂದು ಬರ್ತು.
ಏನೋ ಒಂಥರ ಪಾಪು ಥರ ಐತಲ್ಲ.
ಬಾ. ಹ್ಞೂ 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 ಅಟಾಕ್ ಅಟಾಕ್, ಉಗ್ರ ಹೋರಾಟ, ಉಗ್ರ ಹೋರಾಟ ಮಾಡ್ತೈತೆ.
ಏನೋ ಒಂದ್ಸಲ ಸೇಮ್
ಅಯ್ಯಯ್ಯಪ್ಪ, ಇದು ಯಾರ್ದ ನಮ್ಮ ಕ್ಯಾಟ್ ನಂಗೆ ವಯಸ್ಸಾಗುತ್ತೆ.
ಮೊಬೈಲ್ ಕಿತ್ಕೊಟ್ಟೆ.
ರೆಕಾರ್ಡ್ ಮಾಡಿ ಹಾಕು ಅಂತೀನಿ ಅಷ್ಟೇ. ಅದಕ್ಕೆ ಅಪ್ಲೋಡ್ ಮಾಡಿಬಿಡು, ಫೋನ್ನೇ ಇಟ್ಕೊತೀನಿ.
ಅಪ್ಲೋಡ್ ನಮ್ಗೆ ಮೆನ್ಷನ್ ಮಾಡಿ ಮೆನ್ಷನ್ ಮಾಡಿ ಅಪ್ಡೇಟ್ ಮಾಡ್ತಾರೆ.
ಅಪ್ಡೇಟ್ ಮಾಡ್ತೆ. ನೀನೇ ಬೇಕಾದ್ರೆ ಮತ್ತೆ ನನಗಿಂತ ಚೆನ್ನಾಗೇ ವಿಡಿಯೋ ಮಾಡ್ತೀರಾ, ನೆಕ್ಕಂಡು ನೆಕ್ಕಂಡು ಮೇಲೆಲ್ಲ ಒಳ್ಳೆ ವ್ಯೂ.
ಅದು ಕೇಳುವ.
ಮಚ್ಚ ಹಾಕು ಮಚ್ಚ ಹಂಗೆ ಇಲ್ಲ.
ಅಲ್ಲಿ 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 ನೋಡಲ್ಲಿ.
ಅದಕ್ಕೂ ಏನೋ ಬಂದ್ಬಿಟ್ಟೈತೆ ಕಣೋ.
ಆ ಕಾಡಲ್ಲಿ
ಹಾಂ,
ಕರಡಿ ಇದ್ದಂಗೆ ಐತಲ್ಲ ಅದು.
ವಯಸ್ಸಾಗಿರೋದು ಅದು. ಬಾ ವಾ, ಪ್ರಸಾದ ಅಲ್ಲಿ ತಲುಪೋದಿಲ್ಲ, ತಲುಪ್ಬಿಡ್ತು.
ಏನು ಏನು ಮಾಡಲ್ಲ
ಓಯ್,
ನೋಡು ಯಾವ ತರ ಅಟ್ಯಾಕ್ ಮಾಡಕ್ ಹೆಂಗ್ ಬಂದದ.
ಏನಾದ್ರು ತರೋದುಂಟಾ? ಹಾಂ, ಹೇಯ್ ಹೋಗಿ ಎಲ್ಲ ಸಾಕು.
ಏಯ್ ಸುಮ್ಮನಿರು, ನಿನ್ ಮೇಲೆ ಬಂದ್ಬಿಟ್ಟು ಮಗನೇ.
ಓ, ಯಾರು ಬೈತಾರೋ?
ಗೊತ್ತಾಯ್ತು ಗೊತ್ತಾಯ್ತು ಅದಕ್ಕೆ ಅದ್ರಲ್ಲಿ ಏನು ಇಲ್ಲ ಅಂತ ಗೊತ್ತಾಯ್ತು.
ಏ ಬಾರ, ತಪ್ಕೊಬಿಡ್ತೀನಿ ಹಂಗೆ ಬಾರ. ಆಯ್ತು ಹೋಲಿ. ಓ, ಎಲ್ಲ ಸೇರ್ಕ ಅಟ್ಯಾಕ್ ಮಾಡ್ಕೊಂಡು ಇಲ್ಲಿ ಎತ್ಕೊ ಹೋಯ್ತಾವೆ.
ತೀರ್ಥನ ಕ್ಯಾಪ್ ಕೊಟ್ಟು
ನೋಡ ನೋಡ ನೋಡ.
ಅಲ್ಲಿ
ಓ, ಇದು ಕತೆಯ
ತೀರ್ಥ ಕುಡಿತು ನೋಡೋದು.
ಇಲ್ಲಿ. ಉಯ್ ಉಯ್, ಅಯ್ಯಯ್ಯೋ, ಏನೋ ಹಿಂಗಾಡ್ತವೆ.
ಅದು ಕಾಟೇರ ಇದ್ದಂಗಿತ್ತು ಬಿಡ್ರಿ. ನಾನು
ದೇವ್ರಿಗೆ ತಲುಪವೆಲ್ಲ ಪಾಪ ಇವಕ್ಕೆ ತಲುಪದೆ ಬಿಡಿ, ಒಳ್ಳೇದಾಲಿ.
ದೇವ್ರಿಗೆ ತಲುಪೋದಲ್ಲ ಅದು. ಕೊಡಕ್ ಹೋಗಿದ್ರು ಅವರು, ಅದೇ ಒಂದೇ ಇರ್ತದೆ.
ಹ್ಞೂ,
ಅಷ್ಟೇ ಬಿಡ್ರಿ, ಅದು ಯಾರು ಸರ್ಬೇಕ ಸಾಧ್ಯ
ಕೊಡ್ತು.
ಕೊಡಲ್ಲ ಬಿಡ್ರಿ ಅದು.
ಕೊಡ್ತದೆ ಚೆನ್ನಾಗಿ, ಇಸ್ಕಬ.
ಆಂಟಿ ಬ್ಯಾಗ್ ನೋಡ್ತಾ ಅದು.
ಗೊತ್ತಾಗಲ್ವ ಕೋತಿ ಪಕ್ಕದಲ್ಲಿ ನೋಡಿರ್ತಿದ್ದಿಲ್ಲ.
ನಮ್ಮ ಮಚ್ಚನ್ ಫ್ರೆಂಡು. ವಾ ಮಚ್ಚ, ವಾ. ಏಯ್ ಬಾರೋ ಲೇ, I I I ಚೋ, ಐ ಹೋಗು.
ಏ ಹಿಡಿಯೋ, ಏಯ್ ಬಿಡಲೇ, ಇಳಿದಲೆ ಇಳಿದ ಬಿಡ, ಏನು ಮಾಡಲ್ಲ ಅದು.
ವಿಡಿಯೋ ಮಾಡ್ಕೊಂಡ, ವಿಡಿಯೋ ಮಾಡ್ಕೊಂಡ
ಯಾವ್ದದು? ಏಯ್ ಸುಮ್ಮನಿದ್ರೆ ಸರಿ ನೀವು. ಓ,
ಓಯ್ ಜಿಂಗಲಕ ಲಕ ಲಕ,
ಯಾವ ಇವು?
ಏನು ಮಾಡಲ್ಲ ಅದು,
ಮಚ್ಚಿನ ಮೇಲೆ ಕೋತಿ ಹತ್ಬಿಟ್ಟಿತ್ತು.
ಏನು ಮಾಡಲ್ಲ. ಆಶೀರ್ವಾದ ಮಾಡ್ತಾ ಬಂದು
ಹೌದೌದು ಕಣಪ್ಪ.
ಒಳಗಡೆ.
ಜೈ ಮಾರುತಿ ಅದು.
ಬೇಗ ಮದುವೆ ಆಗಿ ಅಂತ ಒಂಚೂರು ಆಶೀರ್ವಾದ ಮಾಡು.
ಆಶ್ ಅಲ್ಲೋಡಲ್ಲಿ ಹೂವ ಹೂವ ಆಶೀರ್ವಾದ.
ಮುಂದೆ ಮುಂದೆ ಬಾಯಲ್ಲಿ ಕೈ ಹಾಕಿ.
ಓ ಇವ್ ಯಾವ ಇವು ಎಲ್ಲಾರು ವಾಪಸ್ ಹೋಗೋ ರೇಂಜ್ಗೆ ಇದು ಮಾಡ್ತಾವ್ರೆ.
ಅಲ್ಲಿ ನೋಡು, ಅಲ್ಲಿ ಲಡ್ಡು ಹೆಂಗ್ ತಿಂತವ್ರೆ.
ಓಪನ್ ಆಗಲ್ವಂತಮ್ಮ? ವಾ ಐದಾ?
ಓ, ಸಂಜೆ 5 ಗಂಟೆ.
ಓ ಹಂಗಾರೆ ಮನೆಗೆ ಹೋಗಿರ್ಬೋದು ಅಷ್ಟೊತ್ತಿಗೆ. Tata bye bye friends, time ಆಗೋಯ್ತು, ಹೋಯ್ತಾ ಇರ್ತೀವಿ ನಾವು.
ಆ ಕೋತಿ ಎಗ್ರಿದ್ ರಪ್ಸಕ್ಕೆ.
ಓಯ್ ಬಿತ್ತು ಬತ್ತು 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 ಬತ್ತು. ಓಯ್ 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 ಹೋ ಏನೋ ಇವು
ಏನ್ ಏನು ಮಾಡಲ್ಲ, ಸೌಂಡ್ ಮಾಡ್ಬೇಡ್ರಿ. ಕೋತಿ ಬದಾವೆ. ಸೌಂಡ್ ಮಾಡದೆ.
ಯಾವ ಇವು ಹಿಂಗಾಡ್ತವೆ?
ಅಟ್ಯಾಕ್ ಮಾಡಕ್ ಬತ್ತಾವೆ.
ಅದೇ ಲವಿಕನ್ ಏನಾರ ಕರ್ಕೊಂಬಂದಿರ ಅಷ್ಟೇ ಕತೆ ಇಲ್ಲಿ. ಓ ಅಲ್ಲೇ ಮಚ್ಚ ಬರ್ರ ಹೋಗೋಣ.
ಬಿಡಿ ಬಿಡಿ, ದೇವ್ರಿಗೆ ಸೇರ್ಕತೆ ಎಲ್ಲ. ಫೋನ್ ಎತ್ಕತ.
ಏಯ್ ಹೋಗ, ಧೈರ್ಯ ಮಾಡಿ ಯಾರು ಒಬ್ರು ಗಂಡಸ್ರು ಮುಂದಕ್ಕೆ ಹೋಗ್ರು.
ಏಯ್ ಕೊಡೆ ಭಯ್ಯ, ವಿಡಿಯೋ ಮಾಡ್ತೀನಿ ಹೋಗು ನೀನು.
ನಾನು ಹೋದ್ರೆ ಗೊತ್ತಲ್ಲ ಆಮೇಲೆ. ಸಾಕ್ಬಿಟ್ಟ ಏನೋ ಇವರು.
ಎಲ್ಲ 300 ರೂಪಾಯಿ ನೀರ್ಗೆ ಹಾಕಿದ್ರು ಇವತ್ತು ನೋಡಲ್ಲಿ ಚೆಲ್ತಾ ಇರೋದ.
ವಾ ಹೊಟ್ಟೆ ಎಸ್ದಾಗ ಅವೇ ಬಂದು ಮತ್ತೆ ವಾಪಸ್ ತಿಂತಾವ ಅಷ್ಟೇ. ಇಡೀ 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 ಇಡೀ. ಓ.